ನಮಸ್ಕಾರ. ನಾವು ಇವತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೀವಿ. ಎಲ್ಲವೂ ಮುಂದುವರೆದಿದೆ. ಆದರೆ ಎಷ್ಟೋ ಸತಿ ನಮ್ಮ ಹೆಣ್ಮಕ್ಳನ್ನ ಎಸ್ಪೆಷಲಿ ತುಂಬ ಕೀಳರ ಮೇಲೆ ನೋಡ್ತೀವಿ. ಅದರಲ್ಲೂ ಮದುವೆ ಆಗಿ ಹೆಣ್ಮಕ್ಳಿಗೇನಾದರೂ ಡಿವೋರ್ಸ್ ಆಗ್ತಾ ಇದೆ ಅಥವಾ ಗಂಡನ ಮನೆಯಲ್ಲಿ ತುಂಬಾನೇ ಕಿರುಕುಳ ಆಗ್ತಿದ್ರು ಹೆಣ್ಮಕ್ಳು ಇದ್ರ ಬಗ್ಗೆ ಮಾತಾಡೋಕ್ಕಾಗದೆ ಹೆಚ್ಚಾಗಿ ಡಿಪ್ರೆಷನ್ಗೆ ಒಳಗಾಗ್ತಾ ಇದ್ದಾರೆ. ನೋಡಿ, ಹೆಣ್ಣು ಪ್ರಕೃತಿಗೆ ತುಂಬ ಹತ್ರವಾಗಿರೋಳು ಅಲ್ವಾ? ನಾವೆಷ್ಟೋ ಸತಿ ಮೇ ಬಿ ಆಕೆ ಫಿಸಿಕಲ್ ಆಗಿ ಸ್ಟ್ರಾಂಗ್ ಇಲ್ಲದೆ ಇರ್ಬೋದು, ಆದರೆ ನಾವು ಇವತ್ತು ನಮ್ಮ ಮನೆ ನಮ್ಮ ತಾಯಿ ಇಲ್ಲದೆ ಅಥವಾ ಅಕ್ಕ ಇಲ್ಲದೆ ತಂಗಿ ಇಲ್ಲದೆ ಮನೆ ಅಂದರೆ ನೆನ್ಸ್ಕೊಳ್ಳೋಕ್ಕೆ ಆಗಲ್ಲ. ನೋಡಿ, ಹೆಣ್ಣಿಗೆ ಏನನ್ನ ಕೊಟ್ಟರು ಕೂಡ ಅವಳು ನಿಮಗೆ ಮಲ್ಟಿಪ್ಲೈ ಮಾಡಿಕೊಡ್ತಾಳೆ. ಒಂದು ದವಸ ಧಾನ್ಯ ಕೊಟ್ಟರೆ ಅದರಲ್ಲಿ ಅಚ್ಚುಕಟ್ಟಾಗಿ ಅಡಿಗೆ ಮಾಡಿ ಕೊಡ್ತಾಳೆ. ಒಂದು ಮನೆ ಎಂಬ ಕಟ್ಟಡವನ್ನ ಕೊಟ್ಟರೆ ಅವಳು ಮನೇನ ಮಂತ್ರಾಲಯ ಮಾಡಿ ತೋರಿಸ್ತಾಳೆ. ನೋಡಿ, ಮನೆ ಕಟ್ಟೋದ ಎಷ್ಟೋ ಈಸಿ ಅನ್ಸುತ್ತೆ, ಆದರೆ ಆ ಮನೆಯನ್ನ ದಿನನಿತ್ಯ ಮೇಂಟೈನ್ ಮಾಡೋದು, ಅಚ್ಚುಕಟ್ಟಾಗಿಡೋದು ತುಂಬಾನೇ ಚಾಲೆಂಜಿಂಗ್ ಆಗೋಗುತ್ತೆ. ಅದೆಲ್ಲವನ್ನು ಅಚ್ಚುಕಟ್ಟಾಗಿ ನಿಭಾಯಿಸೋ ಹೆಣ್ಣು ಎಲ್ಲೋ ಒಂದ್ ಕಡೆ ಒಂದು ಸಂಬಂಧದಲ್ಲಿ ಎಡವುದ್ಲು, ಗಂಡನ ಮನೆಯಲ್ಲಿ ಕಿರುಕುಳ ಇರ್ಬೋದು, ಅತ್ತೆ ಮಾವನ ಕಿರುಕುಳ ಇರ್ಬೋದು, ಅಥವಾ ಯಾವುದೋ ಒಂದು ಕಾರಣಕ್ಕೆ ಆ ಸಂಬಂಧವನ್ನ ಬಿಟ್ಟು ಆಕೆ ಹೊರಡ್ತಿದ್ದಾಳೆ, ಅಥವಾ ಎಷ್ಟೋ ಸತಿ ಗಂಡ್ಮಕ್ಳಿಗೂ ಈ ಪ್ರಾಬ್ಲಮ್ ಆಗಿದೆ. ಡಿವೋರ್ಸ್ ಅಂದ್ರೆ ಇವತ್ತು ಕೂಡ ನಾವು ಡಿವೋರ್ಸ್ ತಗೊಂಡವರು ಫೇಲಿಯರು, ಅಥವಾ ಅವರಿಗೆ ಒಂದು ಸಂಬಂಧದಲ್ಲಿ ಇರೋ ಯೋಗ್ಯತೆ ಇಲ್ಲ, ಒಂದು ಮದುವೆಯಲ್ಲಿ ಇರಕ್ಕಾಗಲ್ಲ, ಎಲ್ಲೋ ಅವಳ ಕ್ಯಾರೆಕ್ಟರ್ ಸರಿಗಿರ್ಲಿಲ್ವೇನೋ ಅಥವಾ ಅವಳಿಗೆ ಯೋಗ್ಯತೆ ಇಲ್ವೇನೋ ಅಂತ ಎಷ್ಟು ಬೇಗ ಜಡ್ಜ್ಮೆಂಟ್ ಮಾಡ್ಬಿಡ್ತೀವಿ ಅಲ್ವಾ? ಹಾಗಾಗಿ ಯಾರು ಏನು ಪ್ರಾಬ್ಲಮ್ ಅಲ್ಲಿ ಇರ್ತಾರೋ, ಏನು ಕಷ್ಟ ಅನುಭವಿಸ್ತಿರ್ತಾರೋ ಯಾರಿಗೂ ಗೊತ್ತಿರಲ್ಲ. ನಾನು ಕಳೆದ ಸಂಚಿಕೆಯಲ್ಲಿ ಈ ಕಥೆಯನ್ನು ಹೇಳಿದೆ, ಈಗಲೂ ಒಂದು ಕಥೆಯನ್ನು ಹೇಳ್ತೀನಿ. ನೋಡಿ, ನಾವು ಒಬ್ಬರ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ್ರೆ ಬಾಯಿ ತುದಿಯಲ್ಲಿ ಇರುತ್ತೆ, ತಕ್ಷಣ ನಾವು ಮಾತಾಡ್ಬಿಡ್ತೀವಿ. ಆದ್ರೆ ಅವ್ರು ಯಾವ ಕಷ್ಟ ಅನುಭವಿಸಿರ್ತಾರೆ, ಯಾಕೆ ಹಂಗಾಗ್ತಾ ಇದೆ, ಅವರ ಜೀವನ ಏನ್ ಯಾವ ತರ ಇತ್ತು, ನಾವ್ ಯಾರು ನೋಡಕ್ ಬರಲ್ಲ. ಸಮಾಜ ಹೇಗಿರುತ್ತಪ್ಪ ಅಂತ ಹೇಳಿದ್ರೆ, ಇವತ್ತು ನಾವು ಕಷ್ಟದಲ್ಲಿದ್ದೀವಿ ಅಂತ ಹೇಳಿದ್ರೆ ಕರುಣೆ ರೀತಿ ತೋರಿಸೋ ರೀತಿಯಲ್ಲಿ ಮಾತಾಡಿ ನಮ್ಮ ಬಗ್ಗೆನೇ ಆಳ್ಕೆ ಮಾಡ್ತಾ ಹೋಗುತ್ತೆ. ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿದ್ರೆ ಖುಷಿ ಪಡೋರು ಬೆರಳೆಣಿಕೆ. ಹಾಗಾಗಿ ನನ್ನ ಅಕ್ಕ ತಂಗಿರಿಗೆ ನಾನು ಏನ್ ಹೇಳ್ತೀನಿ ಅಂತ ಹೇಳಿದ್ರೆ, ನಿಮ್ಗೆ ಫೇಲ್ಡ್ ಮ್ಯಾರೇಜ್ ಅಲ್ಲಿ ಇದ್ದೀರಾ ಅಥವಾ ತುಂಬಾನೇ ಕಷ್ಟ ಅನುಭವಿಸ್ತಿದ್ದೀರಾ ಅಂತ ಹೇಳಿದ್ರೆ ಸೂಸೈಡು ಒಂದು ನಿರ್ಧಾರ ಅಲ್ಲ. ಅಥವಾ ನನ್ನ ಫೇಲಿಯರ್ ಏನೋ, ನನ್ನ ಮುಂದೆ ಏನು ಮಾಡೋಕ್ಕಾಗಲ್ವೇನೋ, ನನ್ನ ಗಂಡ ಇಂದಾನೆ ನನಗೆ ಐಡೆಂಟಿಟಿ ಏನೋ, ಇವ ಇನ್ಮೇಲೆ ನಾನು ಏನು ಮಾಡ್ಲಿ, ನನ್ನ ಜೀವನ ಹೇಗಿರುತ್ತೆ ಅಂತ ಅನ್ಕೊಳ್ಳೋ ಬದಲು ಇವತ್ತು ಒಂದು ಹೊಸ ದಿನವನ್ನ ಶುರು ಮಾಡಿ. ನೋಡಿ, ಪ್ರತಿ ದಿನ ನೀವು ಬೆಳಗ್ಗೆ ಎದ್ದೇಳ್ತಿದ್ದೀರಾ ಅಂತ ಹೇಳಿದ್ರೆ ಆ ಹೊಸ ದಿನ ಇದೆ. ನೋಡಿ, ಯಾರೇ ನಿಮ್ಮ ಜಡ್ಜ್ ಮಾಡ್ಲಿ, ನೀವು ಅನುಭವಿಸ್ತಾ ಇರೋ ಕಷ್ಟವನ್ನ ಅವ್ರು ಅನುಭವಿಸ್ತಾ ಇರ್ಲಿಲ್ಲ, ಅಥವಾ ನಿಮ್ಗೆ ಆಗ್ತಾಗಿರೋ ಅವಮಾನವನ್ನ ಅವ್ರು ಯಾರೂ ಬಂದು ನಿಮ್ ಪರವಾಗಿ ಸಹಿಸ್ಕೊತಾ ಇರ್ಲಿಲ್ಲ. ಅದೆಲ್ಲವನ್ನು ನೀವು ಸಹಿಸ್ಕೊಂಡು ನೀವು ಇಷ್ಟರ ಮಟ್ಟಿಗೆ ಬಂದಿದ್ದೀರಾ ಅಂತ ಹೇಳಿದ್ರೆ ನಿಜವಾಗ್ಲೂ ನಿಮ್ಮ ಬಗ್ಗೆ ನೀವು ಹೆಮ್ಮೆಯನ್ನ ಪಡಬೇಕು. ಇಂಥ ಸಮಯದಲ್ಲಿ ನಿಮ್ಮ ಸೆಲ್ಫ್ ಎಸ್ಟೀಮ್ ಅನ್ನ ನೀವು ಹೆಚ್ಚಿಸ್ಕೊತಾ ಹೋಗ್ಬೇಕು. ನಿಮ್ಮ ನಿರ್ಧಾರವನ್ನ ನಂಬೋರು ಅಥವಾ ನಿಮ್ ನಿಮ್ಗೆ ಸಪೋರ್ಟ್ ಮಾಡೋರ್ ಜೊತೆ ಇರಿ. ಯಾರು ನಿಮ್ಮನ್ನ ಕೆಟ್ಟದಾಗಿ ಕುಗ್ಸೋ ರೀತಿ ಮಾತಾಡ್ತಾರೆ ಅಥವಾ ಆಡಿಕೆ ಮಾತಲ್ಲಿ ಮಾತಾಡ್ತಾರೆ ಅವರಿಗೋಸ್ಕರ ನೀವು ಹೆದರೋ ಅವಶ್ಯಕತೆನೂ ಇಲ್ಲ, ಅಂಜೋ ಅಂಜಬೇಕನ್ನೋ ಅವಶ್ಯಕತೆನೂ ಇಲ್ಲ. ಈ ನೋಡಿ, ಇದು ಡಿವೋರ್ಸ್ ಅಲ್ಲ, it's a new beginning ಅಂತ ಅನ್ಕೊಳ್ಳಿ. ನಿಮ್ಮನ್ನ ನೀವು ಸೆಲೆಬ್ರೇಟ್ ಮಾಡ್ಲಿಕ್ಕೆ ನ್ಯೂ ಬಿಗಿನಿಂಗ್ ಅನ್ಕೊಳ್ಳಿ. ಈ ಶೇಮಿಂದ ಡಿವೋರ್ಸ್ ತಗೊಳ್ಳಿ, ಈ ಸೆಲ್ಫ್ ಡಿಸ್ರೆಸ್ಪೆಕ್ಟ್ ಇಂದ ಡಿವೋರ್ಸ್ ಅನ್ನ ತಗೊಳ್ಳಿ. ನೋಡಿ, ಯಾರು ಮದ್ವೆ ಆಗ್ಬೇಕಾದ್ರೆ ನಾನು ಡಿವೋರ್ಸ್ ತಗೋಬೇಕು ಅಂತ ಹೇಳಿ ಮದ್ವೆ ಆಗಲ್ಲ. ಒಂದು ಫೇಲ್ಡ್ ರಿಲೇಶನ್ಶಿಪ್ ಇದೆ ಅಂತ ಹೇಳಿದ್ರೆ ಅದ್ರ ನಿಜ ಗಂಡ ಹೆಂಡತಿಗೆ ಮಾತ್ರ ಗೊತ್ತಿರುತ್ತೆ. ಹಾಗಾಗಿ ನೀವು ನಿಮ್ಮನ್ನ ಕುಗ್ಗಿಸ್ಕೊಳ್ಳಿಕ್ ಹೋಗ್ಬೇಡಿ. ನೋಡಿ, ಎಷ್ಟೋ ಜನ ಹೆಣ್ಮಕ್ಳು, ನಾನು ಎಷ್ಟೋ ಜನ ತಂದೆ ತಾಯಿಗೂ ಹೇಳ್ತೀವಿ, ಫೇಲ್ಡ್ ಮ್ಯಾರೇಜ್ ಓಕೆ, ಆದ್ರೆ ಮಗಳು ಏನಾದ್ರೂ ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಆ ನೋವಲ್ಲಿ ದುಃಖಲ್ಲಿ ಅದು ತುಂಬಾನೇ ಕಷ್ಟ ಆಗ್ತಾ ಹೋಗುತ್ತೆ. ಎಷ್ಟೋ ಸತಿ ಹೆಣ್ಮಕ್ಳ ಮೇಲೆ ಆಗಿರ್ತಕ್ಕಂತಹ ದೌರ್ಜನ್ಯ ಆಗಿರಬಹುದು, ಅಥವಾ ಏನೋ ಒಂದು ಮತ್ತೊಂದು ಆಗಿದ್ರೆ ಆಕೆಗೆ ಏನು ಕೇಳಲ್ಲ, ನಿಮ್ಮ ಹತ್ರ ಹಣ ಕೇಳಲ್ಲ, ಆಸ್ತಿ ಕೇಳಲ್ಲ, ಯಾರಾದ್ರೂ ಕೂತು ತನ್ನ ಕಷ್ಟವನ್ನ ಆಲಿಸೋಕ್ಕೆ ಅಪೇಕ್ಷಿಸ್ತಾ ಇರ್ತಾಳೆ. ಅಂತಹ ಒಂದು ಹೆಗಲನ್ನ ನಾವು ಕೊಡೋಣ, ಒಂದು ಉತ್ತಮ ಸಮಾಜವನ್ನ ಕಟ್ಟೋಣ. ಯಾವತ್ತೂ ಅಷ್ಟೇ ಹೆಣ್ಣಿನ ಮೇಲೆ ಅತಿಯಾದ ಹೆಚ್ಚಾಗಿ ಭಾರವನ್ನ ಹೊರಿಸೋದು ಬೇಡ. ಹೀಗೇ ಇರಬೇಕು ಹೆಣ್ಮಕ್ಳು, ಹಾಗೇ ಇರಬೇಕು, ಇಷ್ಟೇ ಸಣ್ಣ ಇದ್ರೆ ಮಾತ್ರ ನಿನ್ನ ಮದ್ವೆ ಆಗ್ತಾರೆ, ಹೀಗಿದ್ರೆ ನಿನ್ನನ್ನು ಮದ್ವೆ ಆಗ್ತಾರೆ, ನೀನ್ ಬೆಳ್ಳಕ್ಕಿರ್ಬೇಕು, ಚೆನ್ನಾಗಿ ಓದ್ಬೇಕು, ನೀನ್ ಇಷ್ಟೆಲ್ಲ ಓದಿದ್ರೆ ನಿಂಗೆ ಒಳ್ಳೆ ಹುಡುಗ ನಿನ್ನನ್ನ ಮದ್ವೆ ಆಗ್ತಾನೆ ಅನ್ನೋದ್ ಬದಲಾಗಿ ತನ್ನನ್ನ ತಾನು ಫೈನಾನ್ಷಿಯಲ್ ಇಂಡಿಪೆಂಡೆಂಟ್ ಅನ್ನ ಮಾಡ್ಲಿಕ್ಕೆ ಮಗಳಿಗೆ ಪಾಠವನ್ನ ಕಲಿಸಿ, ಅವಳನ್ನ ಶಾಲೆಗೆ ಕಳಿಸಿ. ಯಾಕಂತ ಹೇಳಿದ್ರೆ ಫಿನಾನ್ಷಿಯಲ್ ಫ್ರೀಡಮು ಮನುಷ್ಯನಿಗೆ ತುಂಬಾನೇ ಮುಖ್ಯ, ಅದರಲ್ಲೂ ಹೆಣ್ಮಕ್ಳಿಗೆ ತುಂಬಾನೇ ಮುಖ್ಯ. ನಾನು ಯಾವಾಗ್ಲೂ ಹೆಣ್ಮಕ್ಳಿಗೆ ಹೇಳ್ತಿರ್ತೀನಿ, ನಿಮ್ಮ ಗ-, ಗಂಡ ಅಂಬಾನಿ ಆಗಿದ್ರು ನಿಮ್ಮ ಸೆಲ್ಫ್ ಐಡೆಂಟಿಟಿಗೆ ಐದ್ ಸಾವಿರ ಆದ್ರೂ ಪರವಾಗಿಲ್ಲ, ನಿಮ್ದು ದುಡಿಮೆ ಅಂತ ಇರಬೇಕು. ಯಾಕಂತ ಹೇಳಿದ್ರೆ ನೋಡಿ, ಎಷ್ಟೋ ಜನ ಹೆಣ್ಮಕ್ಳು ಮನೆಯಲ್ಲಿರ್ತಕ್ಕಂಥವ್ರಿಗೆ ಕಾನ್ಫಿಡೆನ್ಸ್ ಇರಲ್ಲ. ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನನ್ನ ಜೀವನ ಇರೋದೇ ಬರೀ ಬೇರೆಯವರಿಗೋಸ್ಕರ, ಕೊಡೋದಿಕ್ಕೋಸ್ಕರ ಅಂತ ಹೇಳಿ ಎಷ್ಟೋ ಜನ ಹೆಣ್ಮಕ್ಳು ಕಾನ್ಫಿಡೆನ್ಸ್ ಅಲ್ಲಿಂದ ಕುಕ್ ಕುಗ್ತಾ ಹೋಗ್ತಾರೆ. ತನಗೆ ಆತ್ಮವಿಶ್ವಾಸ ಇರಲ್ಲ, ಆತ್ಮಸ್ಥೈರ್ಯ ಇರಲ್ಲ. ಆದ್ರೆ ಒಂದು ಮನೆಯನ್ನ ನಡ್ಸೋದು ದೊಡ್ಡ ಜವಾಬ್ದಾರಿ ಅನ್ನೋದನ್ನ ಮರಿಬೇಡಿ. ಪ್ರತಿ ಸತಿ ನಿಮ್ಮ ಮನೆಗೆ ಹೋದಾಗ, ನಿಮ್ಮ ಹೆಂಡತಿ ಅಡಿಗೆ ಮಾಡಿದಾಗ ಆಕೆ ಒಂದ್ ಒಂದ್ ಮಾತಾದ್ರೂ ಆಕೆಗೆ ಒಂದು ಅಪ್ರಿಷಿಯೇಟ್ ಅನ್ನ ಮಾಡಿ. ಯಾಕಂತ ಹೇಳಿದ್ರೆ ಆಕೆಗೆ ನಿಮ್ಮ ಬಿಟ್ರೆ ಬೇರೆ ಯಾವ ಪ್ರಪಂಚನೂ ಇಲ್ಲ, ಆಕೆ ಆಚೆ ಹೋಗ್ತಾ ಇಲ್ಲ, ಆಕೆಗೆ ಫ್ರೆಂಡ್ಸ್ ಇಲ್ಲ. ನಿಮ್ಮ ಹೆಂಡತಿ ಅಥವಾ ನಿಮ್ಮಲ್ಲಿರ್ತಕ್ಕಂಥ ಹೆಣ್ಮಕ್ಳನ್ನ ಸೆಲೆಬ್ರೇಟ್ ಮಾಡಿ, ಅವರಿಗೆ ವ್ಯಾಲಿಡೇಷನ್ ಅನ್ನ ಕೊಡಿ, ಹೆಣ್ಮಕ್ಳಿಗೆ ಬಾಡಿ ಶೇಮಿಂಗ್ ಅನ್ನ ಮಾಡಬೇಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.